ಅಂಬೇಡ್ಕರ್ ಆಶಯಗಳ ಪ್ರತಿಪಾದಕ ಮತ್ತು ಬೌದ್ಧ ಅನುಯಾಯಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿರವರ ಮೇಲೆ ಶೂ ಎಸೆಯಲು ಪ್ರಯತ್ನಿಸಿದ ವಕೀಲರಾದ ರಾಕೇಶ್ ಕಿಶೋರ್ನ ಕೃತ್ಯವನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಪದಾಧಿಕಾರಿಗಳು ಅತ್ತಿಬೆಲೆ ವೃತ್ತದಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದರು. ಇನ್ನು ಈ ವೇಳೆ ಪ್ರತಿಭಟನಾಕಾರರು ವಕೀಲರಾದ ರಾಕೇಶ್ ಕಿಶೋರ್ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದು ಕೇವಲ ನ್ಯಾಯಮೂರ್ತಿಯೊಬ್ಬರ ಮೇಲೆ ನಡೆದಿರುವ ದಾಳಿ ಮಾತ್ರ ಅಲ್ಲ, ಇದು ಸಂವಿಧಾನದ ಮೇಲೆ ಮತ್ತು ಪ್ರಜಾಪ್ರಭುತ್ವದ ಮೇಲೆ ನಡೆದಿರುವ ದಾಳಿಯಾಗಿದ್ದು ನಿಜವಾದ ದೇಶ ಪ್ರೇಮ ಇರುವವರು ಇದನ್ನು ಖಂಡನೆ ಮಾಡಬೇಕು ಎಂದು ಹೇಳಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಅತ್ತಿಬೆಲೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವ್ ಗೌಡರವರು ಆಗಮಿಸಿ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಹೋರಾಟಗಾರರಾದ ಪಟಾಪಟ್ ಸುರೇಶ್, ಪ್ರೊಫೆಸರ್ ಶ್ರೀಮತಿ ಮೀನಾಕ್ಷಿ ವಜ್ರಪ್ಪ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳಾದ ಮಾವಳ್ಳಿ ವೆಂಕಟೇಶ್, ಜಗಳ ಶ್ರೀರಾಮ್, ಅತ್ತಿಬೆಲೆ ಚಂದ್ರು, ಶೋಷಿತ್ ಆನಂದ್, ಮಾಲೂರು ಮಂಜು, ಹೊಸಕೋಟೆ ರವಿ, ಮಾಯಸಂದ್ರ ಶ್ರೀನಿವಾಸ್, ಸುರೇಶ್ ಇಟ್ಟಂಗೂರು, ಸುರೇಶ್ ಪ್ರಬುದ್ಧ, ಚನ್ನವೀರ, ಗಟ್ಟಹಳ್ಳಿ ವಿಜಿ ಮತ್ತು ಮಂಜು ಮತ್ತು ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಹಾಜರಿದ್ದರು.
ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೇಲೆ ನಂಬಿಕೆ ಇರುವಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಸಹೋದರ ಸಹೋದರಿಯರೇ, ಇವತ್ತು ಈ ಅತ್ತಿಬೆಲೆ ಸರ್ಕಲ್ನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಮತ್ತು ಸಂವಿಧಾನ ಬಳಗ ಆಯೋಜನೆ ಮಾಡಿರುವಂತ ಈ ಕಾರ್ಯಕ್ರಮದ ಉದ್ದೇ ಮುಖ್ಯ ಉದ್ದೇಶ ಬಹುಶಃ ತಮಗೆಲ್ಲರಿಗೂ ಗೊತ್ತಿರಬೇಕು. ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಕೋರ್ಟ್ ಹಾಲ್ ಒಂದರಲ್ಲಿ ಯಾರು ಈ ನೆಲದ ನ್ಯಾಯಾಂಗ ವ್ಯವಸ್ಥೆಯ ಮುಖ್ಯಸ್ಥರಾದಂಥ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಖರ ಅಂಬೇಡ್ಕರ್ ವಾದಿ, ಬೌದ್ಧ ಅನುಯಾಯಿ, ಸಂವಿಧಾನವಾದಿ, ಸಮಾನತೆಯ ಪ್ರತಿಪಾದಕ ಬಿ ಆರ್ ಗವಾಯಿ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ರಾಕೇಶ್ ಕಿಶೋರ್ ಅನ್ನೋ ಒಬ್ಬ ಸನಾತನ ಬಲಪಂಥೀಯ ಹಿಂದುತ್ವವಾದಿ ವಕೀಲರು ಅವರ ಮೇಲೆ ಶೂವನ್ನ ಎಸೆದಂತ ಕೃತ್ಯವನ್ನ, ಆ ಘಟನೆಯನ್ನ ಖಂಡಿಸಿ ಇವತ್ತು ನಾವು ಕಳೆದ ಎರಡು ದಿವಸಗಳ ಹಿಂದೆ ಇದು ತೀರ್ಮಾನವನ್ನ ಕೈಗೊಂಡಿದ್ದೀರಿ. ನಾವು ಈಗಾಗಲೇ ನಮ್ಮ ನಾಯಕರುಗಳು, ಚಳುವಳಿಯ ಪದಾಧಿಕಾರಿಗಳು, ಮಹಿಳಾ ನಾಯಕರು ಬರ್ತಿದ್ದಾರೆ. ಈಗ ಕಾರ್ಯಕ್ರಮ ಆರಂಭ ಆಗ್ತಿದೆ. ಹಾಗಾಗಿ ನಾನು ಈ ಕಾರ್ಯಕ್ರಮದ ಮುಖ್ಯ ಮುಖ್ಯ ಉದ್ದೇಶವನ್ನು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆ ವಕೀಲ ರಾಕೇಶ್ ಕಿಶೋರ್ನನ್ನ ಬಂಧಿಸಬೇಕು, ಆತನ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲು ಮಾಡಬೇಕು, ಮತ್ತೆ ಸುಪ್ರೀಂ ಕೋರ್ಟು ಮತ್ತೆ ಬಾರ್ ಕೌನ್ಸಿಲ್ ಅಸೋಸಿಯೇಷನ್ ಆತನ ಸದಸ್ಯತ್ವವನ್ನು ರದ್ದುಪಡಿಸಬೇಕು.
ಜಾರಿಯಾಗಿ ಇಷ್ಟು ವರ್ಷಗಳಾದರೂ ಕೂಡ ಇಂಥ ಒಂದು ಪ್ರತಿಭಟನೆಯನ್ನ ಬಹಳ ಮುಖ್ಯವಾಗಿ ಇಡೀ ದೇಶ ಜಾತಿವಾದ, ಕೋಮುವಾದ, ಮೂಲಭೂತವಾದ ಮತ್ತೆ ಸಹಿಷ್ಣುತೆ ಇಂಥ ಒಂದು ಸ್ಥಿತಿ, ಸಂದಿಗ್ಧ ಸ್ಥಿತಿನಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು ನಿಮಗೂ ನಮಗೂ ಗೊತ್ತಿರ್ತಕ್ಕಂಥ ವಾಸ್ತವ ನೆಲೆಗಟ್ಟು. ಆದರೆ ಈ ದೇಶದ ನೈತಿಕತೆಯನ್ನ ಎತ್ತಿಡಿಯುವಂಥ ಸರ್ವೋಚ್ಚ ನ್ಯಾಯಾಲಯಗಳಿಗೂ ಇಂಥ ಅನಿಷ್ಟಗಳು ವಕ್ರಿಸಿವೆ ಅನ್ನೋದು ಈ ಮಣ್ಣಿನ ದುರಂತ, ಬುದ್ಧ ಹುಟ್ಟಿದ ಈ ಮಣ್ಣಿನ ದುರಂತ. ಯಾಕೆ ಅಂತಂದ್ರೆ ಸಣ್ಣದಾಗಿ ಈ ವಿಚಾರ ಎಲ್ರಿಗೂ ಗೊತ್ತಿದೆ, ಮಿತ್ರರೆಲ್ಲ ಮಾತಾಡಿದ್ದಾರೆ, ಅದನ್ನು ವಿಸ್ತರಿಸಿ ಮಾತಾಡೋದಕ್ಕಿಂತ ಇದು ಒಂದು ನೈತಿಕ ನೆಲೆಗಟ್ಟಿನಲ್ಲಿ ಮಾತಾಡ್ಬೇಕಂತ ಒಂದು ವಿಚಾರ ಆಗಿದೆ. ಯಾಕೆಂದ್ರೆ ಇದು ಕೋಮುದುಳ್ಳೂರಿಗೆ ಸ ಬೆಂಕಿ ಹಚ್ಚಿ ಇಡ್ಸ್ಬೋದು ಅಥವಾ ಇದು ಕಂಡ್ ಖಂಡಿಸ್ಲೇಬೇಕಾದ ವಿಚಾರ. ಆದ್ರೆ ಇದನ್ನು ಹೆಂಗೆ ಸಮರ್ಥನೆ ಮಾಡ್ಕೊಳ್ಳೋದು ಅಂತ ಮನ್ಸುಗಳಿಗೆ ಸೂಕ್ಷ್ಮವಾಗಿ ಅರ್ಥ ಆಗಂಗಾದ್ರೂ ಹೇಳಬೇಕಾಗಿದೆ. ಬಂಧುಗಳೇ, ಒಬ್ಬ ವಿದ್ಯಾವಂತ ವಕೀಲ, ಈ ದೇಶದ ಕಾನೂನನ್ನ ತಿಳ್ಕೊಂಡಿರೋನು, ಆತನ ಯಾವುದೋ ಒಂದು ಆ ತಾಲೂಕು ಅಥವಾ ಜಿಲ್ಲಾ ಅಥವಾ ರಾಜ್ಯ ಮಟ್ಟದ ಕೋರ್ಟ್ಗಳಲ್ಲಿ ವಾದ ಮಾಡೋನಲ್ಲ, ಇಡೀ ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ವಾದ ಮಾಡಿ ಅನೇಕ ಅನುಭವಗಳನ್ನ ಹೊಂದಿರತಕ್ಕಂಥ ವ್ಯಕ್ತಿ. ಆದ್ರೆ ಆ ವ್ಯಕ್ತಿಯ ಮನಸ್ಸು ಎಷ್ಟು ಪೂರ್ವಗ್ರಹ ಪೀಡಿತವಾಗಿದೆ, ಆ ವ್ಯಕ್ತಿಯ ಮನಸ್ಸು ಎಷ್ಟು ಕುಬುದ್ಧಿಯಿಂದ ಕೂಡಿದೆ ಎಂಬತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಕಾರಣ ಇಷ್ಟೇ, ಆತ ಈ ವ್ಯಕ್ತಿ ಏನ್ ಹೇಳಿದಾನೆ, ವಿಷ್ಣು ವಿಗ್ರಹ ಭಿನ್ನ ಆಗಿದೆ, ನಾನು ಸುಮಾರು ಕಡೆ ಅರ್ಜಿ ಕೊಟ್ಟಿದ್ದೀನಿ, ಅವ್ರು ಯಾರು ಅದನ್ನ ಕೈಗೆತ್ಕೊಂಡಿಲ್ಲ, ನೀವಾದ್ರೂ ಕೈಗೆತ್ಕೊಂಡು ಅದನ್ನ ಪೂರ್ಣ ಮಾಡೋಕೆ ಒಂದು ಆದೇಶ ಕೊಡಿ ಅಂತ ಹೇಳಿದ್ದಾರೆ. ಆತ ಹೇಳಿದ್ದು. ಇದಕ್ಕೆ ನ್ಯಾಯಮೂರ್ತಿಗಳು ಏನ್ ಹೇಳಿದ್ದಾರೆ, ಈ ನೆಲದಲ್ಲಿ ಆ ಸ್ಥಾನದಲ್ಲಿ ಯಾರೇ ಇದ್ರು ಅಷ್ಟು ಎದೆಗಾರಿಕೆಯಿಂದ ಹೇಳ್ತಿದ್ರು ಏನೋ ಗೊತ್ತಿಲ್ಲ, ಅವ್ರು ಹೇಳಿದ್ದಾರೆ, ಅಪ್ಪ ಈ ಕೇಸ್ ಬಂದು ಪ್ರಚಾರದ ಗಿಮಿಕ್ ಆಗಿದೆ, ಪ್ರಚಾರದ ಉದ್ದೇಶ ಇಟ್ಕೊಂಡು ನೀನ್ ಹಾಕಿದೀಯಾ, ನಂಬರ್ ಒನ್. ಈ ಕೇಸು ನ್ಯಾಯಾಲಯದ ಅಂಗಳಕ್ಕೆ ಬರಲ್ಲ, ಯಾಕೆಂದ್ರೆ ಇದು ಪುರಾತತ್ವ ಇಲಾಖೆಗೆ ಸಂಬಂಧಿಸಿದ್ದು. ನೀನು ವಿಷ್ಣುವಿನ ಪರಮ ಭಕ್ತ ಅಂತಿದೀಯಾ, ನೀನು ಪ್ರಾರ್ಥನೆ ಮಾಡು. ಇನ್ನೊಂದು ವರ್ಡು ಬಹಳ ಮುಖ್ಯವಾಗಿ ತಿಳಿಸಿದರೆ, ನೀನು ಧ್ಯಾನ ಮಾಡು. ಏನ್ ಶಶಿ, ನೀನು ಧ್ಯಾನ ಮಾಡು, ಪ್ರೇಯರ್ ಮಾಡು. ಯಾಕೆಂದ್ರೆ ಇದು ಧಾರ್ಮಿಕ ವಿಚಾರಕ್ಕೆ ಸಂಬಂಧಿಸಿದ್ದು. ಇಂಥ ಅದ್ಭುತವಾದ ಎದೆಗಾರಿಕೆಯನ್ನ ತೋರಿರ್ತಕ್ಕಂಥ ಈ ಮಣ್ಣಲ್ಲಿ ಯಾರಾದ್ರೂ ಶ್ರೇಷ್ಠ ನ್ಯಾಯಾಧೀಶರಿದ್ರೆ ಅದು ಗವಾಯಿ ಸಾಹೇಬರಾಗಿದ್ದಾರೆ.
ಗವಾಯಿಯವರ ಹೋರಾಟಕ್ಕೆ, ಗವಾಯಿಯವರ ಹೋರಾಟಕ್ಕೆ.
ನನ್ನ ಪ್ರಶ್ನೆ ಇಲ್ಲಿ ಏನು ಅಂತಂದ್ರೆ, ಅಪ್ಪ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಚಪ್ಪಲಿಯನ್ನ ಓಕೆ, ನೀನ್ ಹಿಂದೆ ಅನೇಕ ಅರ್ಜಿಗಳನ್ನ ಕೊಟ್ಕೊ ಬಂದಿದೆಯಲ್ಲ, ಈ ಇಲಾಖೆಗೆ ಒಂದು ಅರ್ಜಿ ಕೊಟ್ಟಿದ್ಯಾ ಇದನ್ನ ಸರ್ ಮಾಡಿ ಅಂತ, ಪುರಾತತ್ವ ಇಲಾಖೆ ಕೊಟ್ಟಿದೀಯಾ, ಕಂದಾಯ ಇಲಾಖೆಗೆ ಅರ್ಜಿಗಳನ್ನ ಕೊಟ್ಟಿದೀಯಾ, ಅದನ್ನ ನೀನ್ ಹೇಳಿದ್ಯಾ, ಅವ್ರು ಯಾರು ಮಾಡಿಲ್ಲ, ಅವ್ರಿಗೆ ಯಾಕಪ್ಪ ಚಪ್ಪಲಿ ಹೊಡೆದಿಲ್ಲ?
ಎಲ್ಲಿದ್ದು ನಿನ್ನ ಎದೆಗಾರಿಕೆ? ಸುಪ್ರೀಂ ಕೋರ್ಟ್ ಜಡ್ಜ್ಗೆ ನೀನು ಶೂ ಎಸೆಯೋನು, ಈ ಸಣ್ಣ ಪಣ್ಣ ಅಧಿಕಾರಿಗಳಿಗೆ ಯಾಕೆ ಕೊಡ್ದಿಲ್ಲ? ಯಾಕೆ ಕೊಡ್ದಿಲ್ಲ ಅಂದ್ರೆ ಅವರು ಯಾರು ದಲಿತರಲ್ಲ. ನಿನ್ನ ಮನಸ್ಸು ಜಾತಿವಾದದಿಂದ ತುಂಬಿರ್ತಕ್ಕಂಥ ವಿಷ ಬೀಜ. ಹೇಗಾದ್ರೂ ಮಾಡಿ ಒಂದು ಪ್ರಚಾರ ಗಿಟ್ಸ್ಕೊಂಡು ಸಾಯೋ ಟೈಮಲ್ಲಿ ದೇಶದಲ್ಲಿ ಪಾಪ್ಯುಲರ್ ಆಗ್ಬಿಡ್ಬೇಕು. ಇಷ್ಟು ಮಾತ್ರ ಆದ್ರೆ ಆ ಮೋದಿ ಏನಾದ್ರೂ ಕರೆದು ನನ್ನನ್ನ ಎಲ್ಲಾದ್ರೂ ಒಂದತ್ರ ರಾಜ್ಯಪಾಲ ಮಾಡ್ಬಿಡ್ತಾನೆ ಅನ್ನೋ ಆಶೆ ಏನಾದ್ರೂ ಇಟ್ಕೊಂಡಿದೀಯಾ? ಇಷ್ಟೊಂದು ಪೂರ್ವಗ್ರಹ ಪೀಡಿತವಾಗಿದೀಯಾ? ಏನಕ್ಕೆ ಇಂಥ ಒಂದು ಸಮಸ್ಯೆ? ಆದ್ರೆ ಗವಾಯಿ ಸಾಹೇಬ್ರು ಹೇಗ್ ನಡ್ಕೊಂಡಿದ್ದಾರೆ ಅಂದ್ರೆ, ಆತನ ವಯಸ್ಸು, ಆತನ ಹಿರಿತನ, ಅದಕ್ಕಿಂತ ಹೆಚ್ಚಾಗಿ ಬುದ್ಧ ತತ್ವದಲ್ಲಿ ಮಿಂದಿರೋರು ಇನ್ನೊಬ್ಬರನ್ನ ಅವ್ರಿಗೇನೋ ಸಮಸ್ಯೆ ಆಗ್ಬಿಡ್ತದೆ ಅಂತ ಕ್ಷಮಿಸಿಲ್ಲ. ಬುದ್ಧನ ಆದರ್ಶಗಳು ಯಾವತ್ತು ತಪ್ಪು ಮಾಡದವನ್ನ ಕ್ಷಮಿಸ್ಕೊಡ್ತಾ. ಅದಕ್ಕೆ ತುಂಬಾ ಎದೆಗಾರಿಕೆ ಬೇಕು, ತುಂಬಾ ಪೇಷನ್ಸ್ ಬೇಕು, ತುಂಬಾ ಗಟ್ಟಿಗಾರಿಕೆ ಬೇಕು. ಅಂತ ಧೈರ್ಯಶಾಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಅವ್ರು ಒಂದ್ ಮಾತು ಹೇಳಿದ್ರೆ ಅವ್ರಿಗೆ ಶಿಕ್ಷೆ, ಆದ್ರೆ ಅವ್ರನ್ನ ಕ್ಷಮಿಸಿ ಬಿಟ್ಬಿಡಿ ಅಂತ ಹೇಳ್ತಾರೆ ಅಂದ್ರೆ ನೀನೆಲ್ಲಿ ನಿಂತಿದೀಯ, ಅವರೆಲ್ಲಿದ್ದಾರಪ್ಪ? ನಿನ್ನ ಅನುಸರಿಸೋ ನಿನ್ನ ಅನುಯಾಯಿಗಳು, ನಿನ್ನನ್ನು ಫಾಲೋ ಮಾಡೋ ನಿನ್ನ ತತ್ವ ಸಿದ್ಧಾಂತವನ್ನ ಅಡಾಪ್ಟ್ ಮಾಡ್ಕೊಂಡು ವಿಷಕಾಳಿಯನ್ನೇ ಜೀವಿಸ್ತಕ್ಕಂಥ ನಿನ್ನ ಅನುಯಾಯಿಗಳೆಲ್ಲಿದ್ದಾರೆ? ಗವಾಯಿ ಸಾಹೇಬ್ರು ಎಲ್ಲಿದ್ದಾರೆ? ಆದ್ರೂ ಈ ಪ್ರತಿಭಟನೆ ಯಾಕೆ ಮಾಡ್ಬೇಕು ಅಂದ್ರೆ, ಮುಂದೊಂದ್ ದಿನ ಇದು ಸ್ಟಾರ್ಟ್ ಆಗ್ಬಾರ್ದಲ್ಲ. ಅಪರೂಪಕ್ಕೆ ಈ ದೇಶಕ್ಕೆ ಯಾರೋ ಒಬ್ಬಾಗಿ ಇನ್ನೊಬ್ಬ ದಲಿತ ಬಂದ್ಕೊಟ್ಟಿದ್ದ ನಿಮ್ ಕೈಯಲ್ಲಿ ಡೈಜೆಷನ್ನೇ ಮಾಡ್ಕೊಳಕ್ ಆಗಲ್ಲ. ಎಲ್ಲಿಗೆ ಹೊರಟಿದೆ ಈ ಸಮಾಜ? ನಿಮ್ ಡೈಜೆಷನ್ನೇ ಮಾಡ್ಕೊಳಕ್ ಆಗಲ್ಲ. ಒಬ್ಬ ದಲಿತ ಸುಪ್ರೀಂ ಕೋರ್ಟ್ ಅಲ್ಲಿ ಇದ್ದೆ ಅಂದ್ರೆ ಅದ್ರ ಪಕ್ಕದಲ್ಲೇ ಇನ್ನೂ ಎಷ್ಟು ಅರ್ಜಿಗಳನ್ನ ಬೇರೆ ಬೇರೆ ಜಡ್ಜ್ ಬಂದಾಗ ಯಾಕಪ್ಪ ಹಾಕಿಲ್ಲ ನೀನು? ಇದೆಲ್ಲನೂ ಮನಸ್ಸು ನೋಯಂತ ವಿಚಾರ. ಎಷ್ಟೊತ್ತು ಪ್ರತಿಭಟನೆ ಮಾಡೋದು? ಆಯ್ತು, ಇದೊಂದು ಪ್ರಾಕ್ಟೀಸ್ ಆಗ್ತದೆ. ನೆಕ್ಸ್ಟ್ ಯಾರಾದ್ರೂ ಬಂದ್ರೆ ಅವ್ರ ಮೇಲೆ ಚಪ್ಪಲಿ ಹಾಕ್ಬಿಟ್ರೆ ಸಾಕು ಅಂತ ಒಂದು ಪ್ರಚಾರ ಇಟ್ಕೋಬೇಕು. ಹಂಗಾಗಿ ಮನಸ್ಸು ಈತನನ್ನ ಪ್ರೇರೇಪಿಸಿದ ನನಗೆ ದೇವರು ಹೇಳಿದ್ರು ಅಂತ. ನಿನ್ನ ದೇವ್ರೇ ಹೇಳಿದ್ಮೇಲೆ ನನಗೆ ಈ ರೀತಿ ಚಪ್ಪಲಿ ಎಸೆಯಪ್ಪ ಅಂತ ಹೇಳಿದಾದ್ರೆ ನೀನ್ ದೇವ್ರೇನೆ ಕ್ರಿಮಿನಲ್ಲು, ನಿನ್ನ ದೈವತ್ವನೇ fake in front of constitution. ಇದನ್ನ ಅರ್ಥ ಮಾಡ್ಕೊಂಡು ಗವಾಯಿ ಸಾಹೇಬರಿಗೆ ನಮ್ಮೆಲ್ಲರ ಪರವಾಗಿ ಅವರ ಮಾನವತ್ವಕ್ಕೆ, ಆತನ ಸಹೃದಯಕ್ಕೆ, ಆತನ ನಿಷ್ಕಲ್ಮಶ ನಿಷ್ಕಲ್ಮಶವಾದಂತಹ ಮಾನವೀಯತೆಗೆ ನಮ್ಮ ನಮನಗಳು. ಅದೇ ರೀತಿ ಇದನ್ನ ಕೃತ್ಯವನ್ನ ಎಸ್ದು ಪ್ರಚಾರ ತಕೊಂಡು ಒಂದಷ್ಟು ಜನ ಛೇಲಗಳನ್ನ ಹುಟ್ಟಾಕೊಂಡು ವಾಟ್ಸಾಪ್ಗಳು, ಯೂನಿವರ್ಸಿಟಿಗಳಲ್ಲಿ, ಯೂಟ್ಯೂಬ್ಗಳಲ್ಲಿ, ಟ್ವಿಟ್ಟರ್ಗಳಲ್ಲಿ, ಲಿಂಕ್ ಟ್ಯಾಂಕಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಚೇಲಗಳನ್ನ ಇಟ್ಕೊಂಡು ಪ್ರಚಾರ ತಗೊಳ್ತಾ ಇದೆಯಲ್ಲ, ನಿನ್ನ ಮನಸ್ಸು ವಿಷ ಆದ್ರೆ ಈ ಗಾಳಿ ನಿನ್ ಸುತ್ತ ಇರೋ ಮನೆ, ಪರಿಸರ, ಊರು, ದೇಶ ಎಲ್ಲಾನು ಸುಡುವಂತ ವಿಷ ಗಾಳಿನ ಯಾಕಪ್ಪ ಬೆಳೆಸ್ತಾ ಇದೀಯಾ? ಈ ವಾತಾವರಣ ನಿಲ್ಲಬೇಕು. ವಿಷ ಗಾಳಿ ನಿಲ್ಸದೇ ಇದ್ರೆ ಮಾನವೀಯತೆಗೆ ಅಂಬೇಡ್ಕರ್ ಅನುಯಾಯಿಗಳಲ್ಲ, ಬುದ್ಧನ ಅನುಯಾಯಿಗಳಲ್ಲ, ಮಾನವೀಯತೆಯನ್ನ ಪ್ರೀತಿಸುವ ಎಲ್ಲರೂ ಕೂಡ ಇದನ್ನ ಪ್ರತಿಭಟಿಸಿಲ್ಲ ಅಂದ್ರೆ ಮಾನವತೆಗೆ ಮಾಡುವ ದ್ರೋಹ ಆಗಿದೆ ಎಂಬತಕ್ಕಂಥ ವಿಚಾರವನ್ನ ಅರ್ಥ ಮಾಡ್ಕೊಂಡು ಈ ಪ್ರತಿಭಟನೆ ಆಯೋಜಿಸಿರ್ತಕ್ಕಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಅವರದ ಮಿತ್ರರು ಮತ್ತೆಲ್ಲ ನಮ್ಮ ಸಹೋದರಿ ಡಾಕ್ಟರ್ ಮೀನಾಕ್ಷಿ ಮೇಡಮ್ ಅವರು ಇರೋದಕ್ಕೆ ನನಗೆ ಬಹಳ ಈಗ ಒಂದು ಅವಕಾಶ ಕೊಟ್ಟದಕ್ಕೆ ಒಂದೇ ಒಂದು ಮಾತು, ಈ ಈ ವಿಚಾರವನ್ನ ಉಗ್ರವಾಗಿ ಖಂಡಿಸ್ತೇವೆ. ಮತ್ತೆ ಆತನ ಮನೋಧರ್ಮವನ್ನು ಯಾರ್ಯಾರು ಇಟ್ಟಿದ್ದಾರೋ ಅವರೆಲ್ಲರಿಗೂ ಈ ನೆಲಗಟ್ಟಿನಲ್ಲಿ ಈ ಕ್ಷಣದಲ್ಲಿ ನಿಂತು ಧಿಕ್ಕಾರವನ್ನ ಹೇಳ್ತಾ ಗವಾಯಿಯವರ ಮಾನವತೆಗೆ ನಮನಗಳನ್ನ ಸಲ್ಲಿಸ್ತಾ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ವಸು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಮುಖ್ಯ ನ್ಯಾಯಮೂರ್ತಿ ಮೇಲೆ ಶೂ ಎಸೆದ ರಾಕೇಶ್ ಕಿಶೋರ್ ಮೇಲೆ ಕಿಶೋರ್ ಅನ್ನು ಬಂಧಿಸಿ. ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಮೇಲೆ ಶೂ ಎಸೆದ ಬಲಪಂಥೀಯ ಹಿಂದುತ್ವವಾದಿ ಕಿಶೋರ್ ರಾಕೇಶ್ ಅನ್ನು ಬಂಧಿಸಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ.
ಈ ಮನವಿ ಪತ್ರವನ್ನು ನಮಗೆ ಕೊಟ್ಟಿದ್ರು. ಇದನ್ನ ಮಾನ್ಯ ಡಿ ವೈ ಎಸ್ ಪಿ ಅವರಿಗೆ ತಲುಪಿಸಿ, ನೀವು ಯಾರಿಗೆ ಇದನ್ನ ತಲುಪಿಸ್ಬೇಕು ಅಂತಿದ್ರೆ ಅದನ್ನ ನಮ್ಮ ಮೂಲಕ ಅದನ್ನ ನಾವು ತಲುಪಿಸುವಂತ ವ್ಯವಸ್ಥೆ. ಧನ್ಯವಾದ.
ಜೈ ಭೀಮ್, ಭೀಮ ವಂದನೆಗಳು ಎಲ್ಲರಿಗೂ. ಇವತ್ತು ಆ, ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನಾ ಆ, ಕಾರ್ಯಕ್ರಮನ ಅತ್ತಿಬೆಲೆ ಹೋಬಳಿಯಲ್ಲಿ ಒಮ್ಕೊ ಹಮ್ಮಿಕೊಂಡಿದ್ದೀವಿ. ಕಾರಣ ಎಲ್ಲರಿಗೂ ಗೊತ್ತಿದೆ. ಆ, ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಏನು ಈ ವಕೀಲರಾದಂಥ ಕಿಶೋರ್ ರಾಕೇಶ್ ಇವರು ಅಮಾನವೀಯ ಕೃತ್ಯ ಎಸಗಿದ್ದಾರೆ. ಈ ಕಳಂಕ ಮನಸ್ಥಿತಿಯ ಮನಸ್ಥಿತಿಯ ವ್ಯಕ್ತಿಯನ್ನ ಬಂಧಿಸಬೇಕು, ದೇಶದ್ರೋಹಿ ಅಂತ ಉಚ್ಚಾಟನೆ ಮಾಡಬೇಕು, ಡಿಕ್ಲೇರ್ ಮಾಡಬೇಕು. ಇವರ ಒಂದು ಏನ್ ಪ್ರಾಕ್ಟೀಸ್ ಮಾಡ್ತಾ ಇದಾರೆ ಅದನ್ನ ಪರ್ಮನೆಂಟ್ ಆಗಿ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಈ ಒಂದು ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿದೀವಿ. ಆ, ಗವಾಯಿ ಸಾಹೇಬ್ರು ಇಲ್ಲಿ ಯಾವುದೇ ರೀತಿಯಾದ ಧರ್ಮ ನಿಂದನೆ, ಯಾವ ಧರ್ಮ ನಿಂದನೆಯನ್ನು ಮಾಡಲಿಲ್ಲ ಇವರು. ಬದಲಾಗಿ ಸಂವಿಧಾನಾತ್ಮಕವಾದಂತ ಪರಿಹಾರವನ್ನೇ ಹೇಳಿದ್ದಾರೆ. ಇಲ್ಲಿ ಏನು ಆ, ವೈಜ್ಞಾನಿಕ ಮನೋಭಾವನೆಯನ್ನು ಪ್ರಜೆಗಳಲ್ಲಿ ಬೆಳೆಸಬೇಕು ಅಂತ ರಾಜ್ಯ ನಿರ್ದೇಶನ ತತ್ವಗಳಲ್ಲಿ ಏನಿದೆಯೋ ಅದನ್ನೇ ಹೇಳಿದ್ದಾರೆ. ತಾವು ಏನು ನ್ಯಾಯವಾದಿಗಳು, ವಕೀಲರು ಮತ್ತೊಮ್ಮೆ ಸಂವಿಧಾನವನ್ನ ತಿರುಚಿ ನೋಡ್ಬೇಕಾಗಿ ನಿಮ್ಮಲ್ಲಿ ಮನವಿ. ಯಾಕಂತಂದ್ರೆ ಅವ್ರು ಏನ್ ಹೇಳಿದ್ರು ಅದು ಸಂವಿಧಾನದಲ್ಲೇ ಇದೆ, ಅದು ಕೂಡ ನಾವು ಗೊತ್ತಿಲ್ಲ ಅಂದ್ರೆ ಏನು ವಕೀಲರಾಗಿ ಕೆಲಸ ಮಾಡ್ತಿದ್ದೀರೋ ನನಗಂತೂ ಗೊತ್ತಿಲ್ಲ. ನಿಮಗೆ ಗವಾಯಿ ಸಾಹೇಬ್ರು ಹೇಳಿದ್ದು ಏನಾದ್ರೂ ನಿಮಗೆ ಆ ಉತ್ತರ ನಿಮಗೆ ಸಮಂಜಸವಲ್ಲ ಅಂದಿದ್ರೆ ನೀವು ಬೇಕಾದ್ರೆ ರಿಕಟಿವ್ ರಿಕಟಿವ್ ಪಿಟಿಷನ್ ಮುಖಾಂತರ ನೀವು ಕೇಳಬಹುದಾಗಿತ್ತು. ಅದು ಅಲ್ಲದೆ ಇದ್ರೂ ಕೂಡ ಸಂವಿಧಾನದ ಪರಿಹಾರ, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಅಂತ ಏನಿದೆ ಆರ್ಟಿಕಲ್ ತರ್ಟಿ ಟು, ಇದ್ರ ಮುಖಾಂತರ ರಿಟ್ ಪಿಟಿಷನ್ ಹಾಕಿ ನಿಮ್ಮ ಆ, ಒಂದು ಮನವಿಯನ್ನ ಅಥವಾ ರಿಟ್ ಪಿಟಿಷನ್ ಅನ್ನು ದಾಖಲಿಸೋದ್ರ ಮುಖ ಮೂಲಕ ನೀವು ಪ್ರಶ್ನೆ ಮಾಡಬಹುದಾಗಿತ್ತು. ಸೊ ಇದನ್ನು ಮಾಡದೆ ನೀವು ಶೂ ಎಸಿ ಎಸೆದು ಸಂವಿಧಾನಕ್ಕೆ ದ್ರೋಹ ಮಾಡಿದ್ದೀರಾ, ಅಗೌರವ ಅಗೌರವ ಸಲ್ಲಿಸಿದ್ದೀರಾ. ಇದು ನಿಜವಾಗಲೂ ಇಡೀ ದೇಶದಲ್ಲಿ ಖಂಡ ಖಂಡನೀಯ ಖಂಡನೀಯವಾದಂಥ ಕೃತ್ಯ. ಇಡೀ ದೇಶದಲ್ಲಿ ಪ್ರತಿಭಟನೆ ಆಗಬೇಕು. ಅದೇ ರೀತಿ ಏನು ಅಜಯ್ ಮಿಶ್ರಾ ಅನ್ನೋರು ಕೂಡ ಆ, ಈ ಒಂದು ಇಶ್ಯೂ ಆಗತಿದ್ದಂಗೆ ಅವರು ಕೂಡ ಗ್ವಾಲಿಯರ್ ಹೈಕೋರ್ಟ್ ಅಲ್ಲಿ ಕೂಡ, ಹೈಕೋರ್ಟ್ ಆವರಣದಲ್ಲಿ ಕೂಡ ಅವರು ಸಂಗಡಿಗರೊಂದಿಗೆ ಮಾತಾಡಿದ್ದಾರೆ. ಬಾಬಾ ಸಾಹೇಬರನ್ನ ಒಬ್ಬ ರಾಷ್ಟ್ರ ನಾಯಕನನ್ನ ಕೊಳಕು ಮನಸ್ಥಿತಿ, ಸುಳ್ಳುಗಾರ, ಬ್ರಿಟಿಷ್ ಏನು ಏಜೆಂಟ್, ಹಾಗೆ ಹೀಗೆ ಏನು ಸವರ್ಣೀಯರ ಮೇಲೆ ಹಲ್ಲೆ ನಡೀತಾ ಇದೆ, ರಕ್ತಪಾತ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ. ಬಾಬಾ ಸಾಹೇಬ್ ಅವರು ಏನು ಸಂವಿಧಾನ ಬರ್ದಿಲ್ಲ, ಬೇರೆ ಬಿ ಎನ್ ರಾವ್ ಅವರು ಬರ್ದ್ರು ಅಂತ ಹಾಗೆ ಹೀಗೆ ಅಂತ ಮಾತಾಡಿದ್ದಾರೆ. ದಯವಿಟ್ಟು ಸಂವಿ ಸಂವಿಧಾನವನ್ನ ಅಥವಾ ಇತಿಹಾಸವನ್ನ ಒಮ್ಮೆ ತಿರುಚಿ ನೀವು ನೋಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಇಲ್ಲದ ಸಲ್ಲದ ಮಾತುಗಳನ್ನ ಆಡಿ ಸಾಮಾನ್ಯ ಜನಗಳನ್ನ ದಿಕ್ಕು ತಪ್ಪಿಸ್ಬೇಡಿ ಅಂತ ಹೇಳ್ತೀನಿ. ಆ ಹಾಗೆ ಮುಂದುವರೆದು ಆಗ್ಲೇ ಹೇಳ್ದಂಗೆ ಆ ನಮ್ಮ ಮಾಜಿ ಪೊಲೀಸ್ ಅಧಿಕಾರಿಗಳು ಕೂಡ, ಬೆಂಗಳೂರಿನ ಮಾಜಿ ಪೊಲೀಸ್ ಅಧಿಕಾರಿ ಭಾಸ್ಕರ್ ರಾವ್ ರವರು ಕೂಡ ಏನು ಸಮಾಜ ಜಾಲತಾಣಗಳಲ್ಲಿ ಅವರ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಏನು ಕಿಶೋರ್ ರಾಜೇಶ್ ರವರ ಧೈರ್ಯವನ್ನು ಮೆಚ್ಚಬೇಕಂತ. ಧೈರ್ಯ ಅಲ್ಲ ಸ್ವಾಮಿ, ಇದು ಅಹಂಕಾರದ ಮಾತು. ಹೆಂಗ್ ಯಾಕೆ ಈ ಮಾತುಗಳನ್ನ ಹಾಡ್ತಿದ್ದೀರಾ? ಯಾಕೆ ನಿಮ್ಮ ಸರ್ಕಾರ ಇದೆ ಅನ್ನೋ ಅನ್ನೋ ಅಹಂಕಾರನ? ನಿಮ್ಮನ್ನ ಯಾರು ಮಾತಾಡೋರೇ ಇಲ್ಲ ಅಂತನಾ? ಇದೆಲ್ಲ ಸಲ್ಲದು. ಬುದ್ಧಿಜೀವಿಗಳಾದಂಥ ನಾವು, ಬುದ್ಧನ ಹೈ ಅನುಯಾಯಿಗಳು, ಅಂಬೇಡ್ಕರ್ ವಾದಿಗಳು ಇನ್ನೂ ಜೀವಂತವಾಗಿದ್ದೀವಿ. ನಮ್ಮ ಪೂರ್ವಿಕರಿಗೆ ಅನ್ಯಾಯ ಆದ್ರೆ, ಅವ್ರಿಗೆ ಅವಮಾನ ಆದ್ರೆ ನಿಜವಾಗ್ಲೂ ನಾವು ತಡ್ಕೊಳ್ಳೋದಿಲ್ಲ ಸ್ವಾಮಿ. ಇವು ನೀವು ಕೊಳಕು ಮನಸ್ಥಿತಿಗೆ ಉಳ್ಳವರು, ನೀವು ಸುಳ್ಳುಗಾರರು, ನೀವು ಮೋಸಗಾರರು ಅನ್ನೋದನ್ನ ನೀವು ಒಂದು ಒಂದು ಸಲ ಅವಲೋಕನ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಇಂಥ ದೇಶದ್ರೋಹಿ ಕೃತ್ಯಗಳನ್ನು ಎಸಗ್ತಾ ಇರುವಂಥವ್ರು ರಾಷ್ಟ್ರ ನಾಯಕರಿಗೆ, ಬಾಬಾ ಸಾಹೇಬರಿಗೆ, ಗವಾಯಿ ಸಾಹೇಬರಿಗೆ ಅವಮಾನ ಮಾಡ್ತಿದ್ದವ್ರನ್ನ ದೇಶದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳ್ತಾ ನಾನು ಭಾರತ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದ್ರ ಮುಖಾಂತರ ನಮ್ಮ ದಲಿತ ಸಂಘರ್ಷ ಸಮಿತಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಸ್ನೇಹಿತರೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇವತ್ತು ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಅತ್ತಿಬೆಲೆ ಗ್ರಾಮದಲ್ಲಿ ಇವತ್ತು ಸಾಂಕೇತಿಕ ಧರಣಿ ಕಾರ್ಯಕ್ರಮವನ್ನು ಅಂಬೇಡ್ಕರ್ ವಾದ ಹಮ್ಮಿಕೊಂಡಿದೆ. ಈ ಕಾರಣ ಏನಂದರೆ, ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಬಿ ಆರ್ ಗವಾಯಿ ಸಾಹೇಬರಿಗೆ ರಾಕೇಶ್ ಕಿಶೋರ್ ಎಂಬ ವಕೀಲ ಅವಮಾನ ಮಾಡಿರೋದು, ಶೂ ಎಸೆದಂಥ ವಿಚಾರವಾಗಿ ಇವತ್ತು ರಾಜ್ಯಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಮತ್ತು ರಾಷ್ಟ್ರಾದ್ಯಂತ ಪ್ರತಿ ಜ ಪ್ರತಿ ಜಿಲ್ಲೆ, ಹಳ್ಳಿ, ಹೋಬಳಿ ಎಲ್ಲ ಜ ತಾಲೂಕುಗಳಲ್ಲಿಯೂ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಇವತ್ತು ಈ ಗವಾಯಿ ಗವಾಯಿ ಸಾಹೇಬರು ರಾಕೇಶ್ ಕಿಶೋರ್ ಅವರು ಏನು ವಿಚಾರವಂದರೆ, ವಿಷ್ಣು ವಿಗ್ರಹ ವಿಚಾರವಾಗಿ ಮಾತಾಡಿದಂಥ ವಿಚಾರವಾದಂಥ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ, ಅನೇಕ ಮಾತುಗಳನ್ನು ಆಡಿದ್ದಾರೆ, ಅರ್ಜಿಗಳು ಕೊಟ್ಟಿದ್ದಾರೆ. ಅಲ್ಲಿ ಸುಪ್ರೀಂ ಕೋರ್ಟಿಗೆ ಬಂದು ಸುಪ್ರೀಂ ಕೋರ್ಟಲ್ಲಿ ಮಾತಾಡಿದಾಗ ಅಲ್ಲೇ ನೀವು ಬಗೆಹರಿಸಬಹುದು, ಇಲ್ಲಿಗೆ ಇಲ್ಲಿವರೆಗೂ ಬರೋಕ್ಕಾಗ ಬರೋಕ್ಕೆ ಅವಶ್ಯಕತೆ ಇಲ್ಲ, ಅದು ಏನಿದ್ರೇನು ಮುಜರಾಯಿ ಇಲಾಖೆ ಬರೋದು, ಮುಜರಾಯಿ ಇಲಾಖೆಯಲ್ಲಿ ನೀವು ಬಗೆಹರಿಸ್ಬೋದು ಅಂತ ಹೇಳಿದಂಥ ಮಾತುಗಳಿಗಾಗಿ ಈತ ತನ್ನ ಶೂ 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 ತಗೊಂಡು ಗವಾಯಿ ಸಾಹೇಬರಿಗೆ ಎಳೆ ಇದು ಹಾಕಿ ಹಾಕುವಾಗ ಇದು ಅದೇ ಅಲ್ಲಿ ಇರುವಂಥ ನಮ್ಮ ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಹಿಡಿದು ಇದು ಆಚೆ ಕಳಿಸಿದ್ದಾರೆ. ಮತ್ತು ಅವ್ರನ್ನ ಜೈಲು ಕಟ್ಟಬೇಕಂದ್ಬಿಟ್ಟು ಹೇಳಿದಾಗ ಅದೇ ಗವಾಯಿ ಸಾಹೇಬರು ಬೇಡ, ಅದನ್ನು ಬಿಟ್ಟು ಬಿಡಿ, ಅವ್ರನ್ನ ಬಿಟ್ಟು ಬಿಡಿ ಅಂತ ಹೇಳಿದ್ದಂಥ ಇದು ಬುದ್ಧನ ತತ್ವ. ಬುದ್ಧನ ತತ್ವಗಾಗಿ ಈ ತತ್ವದಿಂದ ಅವರು ಬಿಟ್ಟು ಬಿಡಿ ಅಂತ ಹೇಳಿದಂಥ ಒಬ್ಬ ಮಹಾನ್ ವ್ಯಕ್ತಿ ಗವಾಯಿ ಸಾಹೇಬರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈಗ ಈಗಾಗಲೇ ನಾವು ರಾಕೇಶ್ ಕಿಶೋರ್ನ ಬಂಧಿಸಬೇಕು, ಅವ್ರನ್ನ ಅಟ್ರಾಸಿಟಿ ಕಾಯ್ದೆಯಲ್ಲಿ ಬಂಧಿಸಬೇಕು, ಅವ್ರನ್ನ ದೇ ಈ ದೇಶದಿಂದನೇ ಗಡೀಪಾರು ಮಾಡ್ಬೇಕಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಬುದ್ಧ.
ಏನು ಭಾರತದ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಆದಂತಹ ಬಿ ಆರ್ ಗವಾಯಿ ಅವ್ರಿಗೆ ಆದಂತಹ ಅಪಮಾನ ಏನಿದೆಯೋ ಇದು ಗಂಭೀರವಾದಂತಹ ಪ್ರಕರಣ. ಇದು ಒಂದು ನಮ್ಮ ರಾಷ್ಟ್ರಧ್ವಜಕ್ಕಾಗಲಿ ಅಥವಾ ಪ್ರೈಮ್ ಮಿನಿಸ್ಟರ್ಗಾಗಲಿ ಅಥವಾ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗಾಗಲಿ ಅಪಮಾನ ಮಾಡಿದ್ರೆ ಅದು ರಾಷ್ಟ್ರ ದ್ರೋಹ ದ್ರೋಹ ಅದು ಬಹಳಷ್ಟು ಗಂಭೀರವಾಗಿ ಮಾಧ್ಯಮಗಳನ್ನು ತಗೋಬೇಕಾಗಿತ್ತು. ಯಾವುದೋ ಒಂದು ಸ್ಕ್ರಿಪ್ಟೆಡ್, ಸನಾತನಿ ಸ್ಕ್ರಿಪ್ಟೆಡ್ ಒಂದು ಇದನ್ನ ಡೀಟೇಲ್ಸ್ನ ಇಟ್ಕೊಂಡ್ಬಿಟ್ಟು ಇವರು ಅದನ್ನ ಏನೂ ಗಂಭೀರ ಪ್ರಕರಣ ಅನ್ ಅಂತಾನೆ ಪರಿಗಣಿಸದೆ ಗವಾಯಿ ಅವರು ಕ್ಷಮೆ ಕೇಳಬೇಕು, ಅಪಾಲಜಿ ಕೇಳಬೇಕು ಅಂತ ಏನ್ ಬಿಂಬಿಸ್ತಾ ಇದಾರಲ್ಲ, ಅದು ದೇಶದ ದೊಡ್ಡ ಅತ್ಯಂತ ಘೋರ ದುರಂತ. ಅದು ಏನಕ್ಕಂದ್ರೆ ಗವಾಯಿ ಅವರು ಎಸ್ ಸಿ ಕ್ಯಾಟಗರಿಗೆ ಸೇರಿರೋದ್ರಿಂದ ಅವ್ರಿಗೆ ಆ ಒಂದು ಸ್ಥಾನ ಸಿಕ್ಕಿರೋದು ಇವ್ರಿಗೆ ಜೀರ್ಣ ಆಗ್ತಾ ಇಲ್ಲ. ಸೊ ಹಂಗಾಗಿ ಶಿವ ಬಿಟ್ರು. ಆದ್ರೆ ಎಲ್ಲಾ ನ್ಯಾಯಾಲಯಗಳಲ್ಲಿ ಬ್ರಾಹ್ಮಣರು ತುಂಬಾ ಜನ ನ್ಯಾಯಾಧೀಶರಿದ್ದಾರೆ. ಅವ್ರಿಗೆ ಇವಾಗ ಏನೋ ಬಡವರಿಗೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಶೂಗಳು ಎಲ್ಲ ಕಡೆ ಎಸೆಯಕ್ಕೆ ಶುರು ಆದ್ರೆ ನ್ಯಾಯಾಂಗ ವ್ಯವಸ್ಥೆ ಏನಾಗುತ್ತೆ ಅನ್ನೋದನ್ನ ಒಂದು ಕಿಂಚಿತ್ತು ಆಲೋಚನೆ ಮಾಡದೆ ಈ ಮಾಧ್ಯಮಗಳು ಈ ರೀತಿ ಅದನ್ನ ತುಂಬಾ ಚಿಕ್ಕದಾಗಿ ತೋರಿಸ್ತಾ ಇದಾರಲ್ಲ, ಇದೊಂದು ದೊಡ್ಡ ದುರಂತ. ಇದಕ್ಕೆ ನಾಳೆ ದಿವಸ ಅವರೇ ಒಂದು ಇದಾಗ್ತಾರೆ, ಇದ ಕಾರಣ ಕಾರಣಭೂತರಾಗ್ತಾರೆ. ಸೊ ಹಂಗಾಗಿ ಇದನ್ನ ಸನಾತನಿಗಳು ಅರ್ಥ ಮಾಡ್ಕೊಳ್ಬೇಕು, ಇದನ್ನ ಮಾಧ್ಯಮದವರು ಅರ್ಥ ಮಾಡ್ಕೊಳ್ಬೇಕು, ಇದನ್ನ ಗಂಭೀರವಾಗಿ ಪರಿಗಣಿಸಿ ಅದನ್ನ ಒಂದು ಅವರ ರಾಕೇಶ್ ಅವರನ್ನ ಅರೆಸ್ಟ್ ಮಾಡಿಸೋದ್ರ ಮುಖಾಂತರ ಒಂದು ಒಳ್ಳೆ ಸಂದೇಶ ಕೊಡಬೇಕು ದೇಶಕ್ಕೆ ಅಂತ ಹೇಳಿ, ಆಮೇಲೆ ಇದ್ರ ಮುಖಾಂತರ ಒಂದು ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಏನು ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂಥ ಬ ಬಿ ಆರ್ ಗವಾಯಿ ಸಾಹೇಬ್ರ ಮೇಲೆ ಏನೋ ಒಂದು ಅರೆ ಹುಚ್ಚ ಶೂ ಎಸ್ತಿದ್ದಾನೆ. ಅವನು ಕೇವಲ ಬಿ ಆರ್ ಗವಾಯಿ ಅವರ ಮೇಲೆ ಎಸ್ತಂತ ಎಸ್ತಿಂತಲ್ಲ, ಅವ್ರ ವಿಚಾರಗಳ ಮೇಲೆ ಎಸ್ತಂಥದ್ದು. ಯಾಕಂತ ಹೇಳಿದ್ರೆ ಅವರು ಮೊದಲನೇದಾಗಿ ಏನು ಸುಪ್ರೀಂ ಕೋರ್ಟ್ ಜಡ್ಜಾಗಿ ನೇಮಕ ಆಗ್ತಾರೆ, ಆ ಸಂದರ್ಭದಲ್ಲಿ ನಾನು ಅಪ್ಪಟ ಅಂಬೇಡ್ಕರ್ ವಾದಿ ಅಂತ ಹೇಳ್ಕೊಳ್ತಾರೆ, ಅಂಬೇಡ್ಕರ್ ಅಭಿಮಾನಿ ಅಂತ ಹೇಳ್ಕೊಳ್ತಾರೆ ಮೊದಲನೇ ಒಂದು. ಎರಡನೇದು, ನಾನು ಸ್ಲಮ್ಮಲ್ಲಿ ಇದ್ದವನು ಇವತ್ತು ಭಾರತದ ಸಂವಿಧಾನ ನನಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶನಾಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳ್ತಾರೆ. ಅದೇ ರೀತಿ ಇಲ್ಲಿ ಈ ಭಾರತ ದೇಶದಲ್ಲಿ ನಡೀತಾ ಇರುವಂಥದ್ದು ಏನು ಬುಲ್ಡೋಜರ್ ಸಂಸ್ಕೃತಿ ಅಲ್ಲ, ಇದು ಸಂವಿಧಾನದ ಸಂಸ್ಕೃತಿ ಮೇಲೆ ನಮ್ಮ ದೇಶ ನಡೀತದೆ ಅಂತ ಹೇಳಿ ಹೇಳ್ಕೊಳ್ತಾರೆ. ಈ ಎಲ್ಲ ವಿಚಾರಗಳು ಈ ಆರ್ ಎಸ್ ಎಸ್ ತತ್ವಗಳಿಗೆ ಮತ್ತು ಈ ಮನುವಾದಿಗಳಿಗೆ ಏನು ಕೆಂಗಣ್ಣು ಗುರಿ ಆಗ್ತಾರೆ. ಆ ಇದು ಇಂಥ ಮ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಇಂಥ ಮನುವಾದಿಗಳು, ಜಾತಿವಾದಿಗಳು ಬಿ ಆರ್ ಗವಾಯಿ ಸಾಹೇಬ್ರ ಮೇಲೆ ಶೂ ಎಸ್ತಿರುವಂಥ ಸ್ಪಷ್ಟವಾಗಿ ಕಾಣಿಸ್ತದೆ. ಇದು ಒಂದೇ ಸರಿ ಅಲ್ಲ, ಇದು ಕಂಟಿನ್ಯೂಸ್ಲಿ ನಡ್ಕೊಂಡು ಬರ್ತದೆ. ಏನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸಮರ್ಪಣೆ ಮಾಡಿದ್ರು. ಆವತ್ತೇ ನಮ್ಗೆ ನಮ್ಮ ಸ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳಿಗೆ ಎಚ್ಚರಿಕೆ ಕೊಟ್ಟಿರ್ತಾರೆ, ಸಂವಿಧಾನ ಅಪಾಯದಲ್ಲಿದೆ, ರಕ್ಷಣೆ ಮಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಅಂತೇಳಿ ಎಚ್ಚರಿಕೆ ಕೊಟ್ಟಿರ್ತಾರೆ. ಈ ಮನುವಾದಿಗಳು, ಈ ಆರ್ ಎಸ್ ಎಸ್ ಈ ಮನು ಸಿದ್ಧಾಂತವನ್ನು ಏನು ಮುನ್ನೆಲೆಗೆ ತಗೊಂಬರ್ಬೇಕು, ಅವರು ಆರ್ ಎಸ್ ಎಸ್ ಸಿದ್ಧಾಂತವನ್ನು ಸ್ಥಾಪನೆ ಮಾಡ್ಕೊಳ್ಬೇಕು ಅನ್ನೋ ದುರುದ್ದೇಶಪೂರ್ವಕ ಹುನ್ನಾರದಿಂದ ಇದು ನಿರಂತರವಾಗಿ ನಡ್ಕೊಂಡು ಬರ್ತಾನೆ ಇದೆ. ಇದಕ್ಕೆ ಉದಾಹರಣೆಯಾಗಿ ಏನು ಮೂವತ್ತು ವರ್ಷದ ಹಿಂದೆ ರಾಜಸ್ಥಾನದ ಹೈಕೋರ್ಟ್ ಮುಂದೆ ಮನುವಿನ ಒಂದು ಪ್ರತಿಮೆನ ಈ ಈ ಜಾತಿವಾದಿಗಳು ನಿರ್ಮಾಣ ಮಾಡ್ತಾರೆ. ಅದನ್ನ ವಿರುದ್ಧವಾಗಿ ಭಾರತ ದೇಶದಂತ ಆದ್ಯಂತ ಏನು ಪ್ರತಿಭಟನೆಗಳು ನಡೀತವೆ. ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಯನ್ನ ಅಲ್ಲಿ ನಿರ್ಮಾಣ ಮಾಡ್ಬೇಕಂತೇಳಿ ಒತ್ತಾಯ ಕೇಳ್ತದೆ, ಇದುವರೆಗೂ ಆಗೋದಿಲ್ಲ. ಇದೇ ರೀತಿ ಕಂಟಿನ್ಯೂಸ್ಲಿ ಇವರು ಈ ಮನುವಾದಿಗಳು ಇವರು ಸಮಿ ಈ ಮನುವಾದಿ ಸಿದ್ಧಾಂತಗಳನ್ನ ಏನು ಭಾರತ ದೇಶದಲ್ಲಿ ಸ್ಥಾಪನೆ ಮಾಡ್ಬೇಕಂತ ಹುನ್ನಾರಗಳು ನಡ್ಸ್ಕೊಂಡ್ ಬರ್ತಾವ್ರೆ. ಇದನ್ನ ಇವತ್ತು ನಾವು ಹಿಮ್ಮೆಟ್ಸೋದಕ್ಕೆ ಸನ್ನದ್ಧರಾಗಬೇಕು. ಯಾರು ಸನ್ನದ್ಧರಾಗಬೇಕು? ಕೇವಲ ದಲಿತ ಪರ ಸಂಘಟನೆಗಳು ಮಾತ್ರನಾ? ಅಲ್ಲ, ಎಲ್ಲರೂ ಏನು ಈ ದೇಶದ ದುಡಿಯೋ ವರ್ಗ, ರೈತಾಪಿ ವರ್ಗ, ಈ ಮಹಿಳಾ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಈ ಸಂವಿಧಾನದ ಮನಸ್ಸು ಪರ ಮನಸ್ಸುಗಳು ಎಲ್ಲ ಒಂದಾಗಿ ಇದನ್ನು ಹಿಮ್ಮೆಟ್ಸ್ಲಿಕ್ಕೆ ಮುಂದಾದರೆ ಈ ರಾಷ್ಟ್ರ, ಈ ದೇಶ ಸುಭಿಕ್ಷೆ ಆಗ್ತದೆ. ಇಲ್ವಾದರೆ ಇದು ಮುಂದೆ ಒಂದು ಜರ್ಮನ್ ಆಗ್ತದೆ ಅಥವಾ ಇನ್ನೊಂದು ಪ್ಯಾಲೆಸ್ತೈನ್ ಆಗಿ ಆಗಿ ಮಾರ್ಪಡುವಂಥ ಎಲ್ಲ ಲಕ್ಷಣಗಳು ಕಾಣ್ತದೆ. ಎಲ್ರಿಗೂ ನಾನು ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಎಲ್ಲರೂ ಸಂವಿಧಾನದ ಪರ ಮನಸ್ಸುಗಳು ಇರುವಂಥ ಎಲ್ಲರೂ ಐಕ್ಯತೆಯಿಂದ ಹೋರಾಟ ಮಾಡಿ ಇಂಥ ದುಷ್ಟಶಕ್ತಿಗಳನ್ನ, ಇಂಥ ಸಮಾಜಘಾತಕ ಶಕ್ತಿಗಳನ್ನ ಹಿಮ್ಮೆಟ್ಟಿಸ್ಬೇಕಂತ ಈ ಮುಖಾಂತರ ಕೇಳ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಇವತ್ತೇನು ಭಾರತ ದೇಶದಲ್ಲಿ ಇವತ್ತು ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಸಾಹೇಬರು ಒಂದು ಕಲಾಪವನ್ನು ನಡೆಸಬೇಕಾದ್ರೆ ರಾಕೇ ರಾಕೇಶ್ ಕಿಶೋರ್ ಎಂಬುವರು ಸು ಶೂ ಎಸೆದ ಪ್ರಕರಣ ಇವತ್ತು ಇಡೀ ದೇಶನೇ ಸಂಚಲನ ಮೂಡಿಸೋಂಥ ಪ್ರಕರಣ ಆಗಿದ್ದು, ಇದು ತುಂಬ ಆಘಾತಕಾರಿ ಅಂತ ಈ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಅವರು ವೈಯಕ್ತಿಕವಾಗಿ ಅವ್ರ ಮೇಲೆ ಇವರು ದಾಳಿ ಮಾಡಿಲ್ಲ, ಇದು ನೇರವಾಗಿ ನಮ್ಮ ಸಂವಿಧಾನ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸಂವಿಧಾನ ದಾಳಿ ಮಾಡಿರೋಂಥದ್ದು ಇಡೀ ನಮ್ಮ ದೇ ದೇಶದ ನಾಗರಿಕರಾದ ನಾವು ಎಲ್ಲ ತಲೆ ತಗ್ಗಿಸುವಂಥ ಸಂದರ್ಭ ಆಗಿರೋದ್ರಿಂದ ಇವತ್ತು ಆ ದೇಶದ್ರೋಹಿ ಏನಿದ್ದಾನೆ ಅವನು ವಕೀಲ ವೃತ್ತಿಗೆ ಅನ್ಫಿಟ್ ಆಗಿರೋದ್ರಿಂದ ಅವನ್ನ ನಮ್ಮ ದೇಶದಿಂದನೇ ಗಡೀಪಾರು ಮಾಡಬೇಕು, ಇಲ್ಲಾಂದ್ರೆ ಅವನ್ನ ಗಲ್ಲಿಗೆ ಏರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಸಂವಿಧಾನ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋ ಸಂವಿಧಾನ ಇವತ್ತೇನಿದೆ ನಮ್ಮ ದೇಶದಲ್ಲಿ, ಅದಕ್ಕೆ ಇವತ್ತೇನು ಈ ಮನುವಾದಿಗಳಿದಾರಲ್ಲ, ಮನುಸ್ಮೃತಿ ಇರೋಂಥ ಮನುವಾದಿಗಳು, ಇವ್ರನ್ನ ತಡೆಗಟ್ಟಬೇಕಂದ್ರೆ ನಾವೆಲ್ಲ ಒಗ್ಗೂಡ್ಬೇಕು, ಈ ಸಂವಿಧಾನ ಕಾಪಾಡಬೇಕು ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಏನು ಆರನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ದೇಶದ ಮುಖ್ಯ ನ್ಯಾಯಾಧೀಶರಾದಂಥ ಗಯಾವರು ಗವಾಯಿ ಅವ್ರ ಮೇಲೆ ಏನು ಈ ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ಅನ್ಲಾಯಕ್ ಲಾಯರ್ ಅವರು ಸುಮಾರು ಎಪ್ಪತ್ತೈದು ವರ್ಷ ಈಗಲಾಗಲೂ ಅವರು ಹೋಗೋ ಸ್ಥಿತಿಲೇ ಇದ್ದಾರೆ. ಅಂಥವ್ರು ಬಂದು ನ್ಯಾಯಾಧೀಶರ ಮೇಲೆ ಒಂದು ಬೂಟಿ ಇದು ಮಾಡೋ ಬಿಸಾಕೋಂಥ ಕೆಲಸ ಮಾಡ್ತಾರೆ. ಇದು ಸಂವಿಧಾನ ವಿರೋಧಿ ಕೆಲಸ. ಆಮೇಲೆ ಅವ್ರ ಮನಸ್ಥಿತಿ ಯಾವ ರೀತಿ ಇದೆ ಅಂದರೆ, ಇಡೀ ದೇಶದ ಜನ ಎಲ್ಲರೂ ಪ್ರತಿಯೊಬ್ಬ ಪ್ರಜೆನೂ ನೋಡ್ತಾ ಇದ್ದಾರೆ ಏನಾಗ್ತಾ ಇದೆ. ದಯವಿಟ್ಟು ನಮ್ಮ ಮಾಧ್ಯಮ ಮಿತ್ರದಲ್ಲಿ ಮನವಿ ಏನಂದರೆ, ಇದನ್ನು ನೀವು ಎಲ್ಲ ಕಡೆ ಪ್ರಚಾರ ಮಾಡಿ, ಎಲ್ರಿಗೂ ಅರಿವಾಗಲಿ. ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರಕ್ಕೆ ಮನವಿ ಹೋಗಲಿ, ಅವ್ರು ನೋಡಲಿ, ಅವ್ರ ಮೇಲೆ ಕೂಡಲೇ ಈ ದೇಶದಿಂದ ಗಡಿಪಾರು ಮಾಡಲಿ ಅಂತ ಹೇಳ್ತಾ ನಾನು ಮನವಿಯನ್ನು ಮಾಡ್ತೀನಿ. ದಯಮಾಡಿ ಮಿತ್ರರೇ, ಇದನ್ನು ಚೆನ್ನಾಗಿ ತೋರಿಸಿ, ಅವ್ರಿಗೆ ಗೊತ್ತಾಗಬೇಕು, ಈ ದೇಶದಿಂದ ಅವ್ರನ್ನ ಗಡಿಪಾರು ಮಾಡಬೇಕು. ಜೈ ಭೀಮ್, ಜೈ ಬುದ್ಧ.